ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕನ್ನಡ ಆಸ್ಟ್ರಾಲಜಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮೇ 17ರ ಶನಿವಾರ ಅಧಿಯೋಗ, ಶುಭ ಯೋಗ, ಚತುರ್ಥ ದಶಮ ಯೋಗದ ಜೊತೆಗೆ ಅನೇಕ ಶುಭ ಯೋಗಗಳು ರೂಪುಗೊಳ್ತಿವೆ. ಇದರಿಂದಾಗಿ ಈ ದಿನದ ಮಹತ್ವ ಇನ್ನಷ್ಟು ಹೆಚ್ಚಾಗಲಿದೆ. ನಾಳೆ ಕೆಲವು ರಾಶಿಗಳು ಈ ಶುಭ ಯೋಗಗಳ ಲಾಭವನ್ನ ಪಡೆಯಲಿದ್ದಾರೆ. ಈ ರಾಶಿಗಳ ಜೊತೆಗೆ ಕೆಲವು ಜ್ಯೋತಿಷ್ಯ ಪರಿಹಾರಗಳನ್ನ ಸಹ ಹೇಳಲಾಗಿದೆ. ಈ ಪರಿಹಾರಗಳನ್ನ ನೀವು ಅನುಸರಿಸೋದ್ರಿಂದ ನಿಮ್ಮ ಜಾತಕದಲ್ಲಿ ಶನಿಗ್ರಹದ ಸ್ಥಾನ ಬಲಗೊಳ್ಳುತ್ತೆ ಮತ್ತು ಶನಿದೇವನ ವಿಶೇಷ ಅನುಗ್ರಹಕ್ಕೆ ನೀವು ಪಾತ್ರರಾಗಬಹುದು. ಮೇ 17ರಂದು ಯಾವ ರಾಶಿಯವರಿಗೆ ಅದೃಷ್ಟ ಒಲಿಯಲಿದೆ ಅಂತ ನೋಡೋಣ ಬನ್ನಿ. mithuna rashi. ಈ ರಾಶಿಗೆ ಸೇರಿದ ಜನರಿಗೆ ಇಂದು ಅಂದರೆ ಶನಿವಾರದ ದಿನ ಬಹಳ ಶುಭ ದಿನವಾಗಿರುತ್ತೆ. ವ್ಯಾಪಾರ ಮಾಡೋ ಜನರಿಗೆ ಸಹೋದ್ಯೋಗಿಗಳ ಸಂಪೂರ್ಣ ಬೆಂಬಲ ಸಿಗುತ್ತೆ. ಯಾವುದಾದರೂ ಪ್ರಭಾವಶಾಲಿ ವ್ಯಕ್ತಿಗಳೊಂದಿಗೆ ಸಂಪರ್ಕವನ್ನ ಸಾಧಿಸ್ತೀರಿ. ಇದರಿಂದಾಗಿ ನಿಮಗೆ ಹೆಚ್ಚಿನ ಲಾಭ ದೊರಕಲು ಉತ್ತಮ ಅವಕಾಶ ಲಭಿಸಲಿದೆ. ವ್ಯಾಪಾರದಲ್ಲಿ ಪಾಲುದಾರಿಕೆಯಿಂದ ಹೆಚ್ಚಿನ ಲಾಭವನ್ನ ಪಡೆಯೋ ಯೋಗ ಇದೆ. ಪಾಲುದಾರಿಕೆಯಲ್ಲಿ ಕೆಲಸವನ್ನ ಮಾಡೋ ಜನರಿಗೆ ಸಾಕಷ್ಟು ಲಾಭ ದೊರಕುತ್ತೆ. ನಾಳೆ ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧ ಬಲಗೊಳ್ಳಲಿದೆ. ನಂಬಿಕೆ ಹೆಚ್ಚಾಗೋದ್ರಿಂದ ನೀವು ನಿಮ್ಮ ಗುರಿಯನ್ನ ತಲುಪಲು ಜೀವನದಲ್ಲಿ ಮುಂದೆ ಸಾಗ್ತೀರಿ. ಮನೆಯಲ್ಲಿ ಸುಖ ಶಾಂತಿಯ ವಾತಾವರಣ ಇರುತ್ತೆ. ನಿಮ್ಮ ಸಂಗಾತಿಯ ಸಂಪೂರ್ಣ ಬೆಂಬಲ ದೊರಕೋದ್ರಿಂದ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗಲಿದೆ. ನಿಮ್ಮ ಸಂಗಾತಿ ನೀವು ಹೇಳದೆ ನಿಮ್ಮ ಮನಸ್ಸಿನ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ತಾರೆ. ನಾಳೆ ನಿಮಗೆ ಸಂತಾನ ಭಾಗ್ಯದ ಪ್ರಾಪ್ತಿಯಾಗೋ ಸಂಭವ ಇದೆ. ಮಕ್ಕಳಿಗೆ ಸಂಬಂಧಿಸಿದ ಸಮಸ್ಯೆಗಳೆಲ್ಲವೂ ದೂರವಾಗಲಿದೆ. ಶನಿದೇವನಿಗೆ ಶಮಿ ಎಲೆಗಳನ್ನ ಅರ್ಪಣೆ ಮಾಡಿ ಮನೆಯ ಪೂರ್ವ ದಿಕ್ಕಿನಲ್ಲಿ ಶಮಿ ಗಿಡವನ್ನ ನೆಡಿ. ಈ ಗಿಡದ ಬುಡಕ್ಕೆ ನೀರನ್ನ ಅರ್ಪಿಸಿ. ಇದರಿಂದ ನೀವು ಸಮಸ್ಯೆಗಳಿಂದ ಬಿಡುಗಡೆಯನ್ನ ಪಡೀತೀರಿ. Simha rashi. ಈ ರಾಶಿಗೆ ಸೇರಿದ ಜನರಿಗೆ ಇಂದು ಶನಿವಾರದ ದಿನ ವಿಶೇಷವಾಗಿರುತ್ತೆ. ಇಂದು ನಿಮ್ಮ ಬುದ್ಧಿವಂತಿಕೆಯಿಂದ ಕೆಲಸದ ಸ್ಥಳದಲ್ಲಿ ಉತ್ತಮ ಹೆಸರನ್ನ ಗಳಿಸ್ತೀರಿ. ಇವತ್ತು ನಿಮ್ಮ ವಿಚಾರಗಳಿಂದ ನೀವು ವಿಭಿನ್ನವಾಗಿ ನಿಲ್ತೀರಿ. ಇದರೊಂದಿಗೆ ಶಿಕ್ಷಣ, ಲೇಖನ, ಶೋಧ, ಕೆಲಸಕ್ಕೆ ಸಂಬಂಧಪಟ್ಟಂತೆ ಜನರಿಗೆ ವಿಶೇಷವಾಗಿ ಯಶಸ್ಸು ದೊರಕುತ್ತೆ. ಇಂದು ಶಿಕ್ಷಣಕ್ಕೆ ಸಂಬಂಧಿಸಿದ ಕ್ಷೇತ್ರದ ಜನರಿಗೆ ಹೊಸ ಹೊಸ ಅವಕಾಶಗಳು ದೊರಕೋ ಸಂಭವ ಇದೆ. ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದ ಕ್ಷೇತ್ರದಲ್ಲಿ ಇಂದು ನಿಮಗೆ ಉತ್ತಮ ಅವಕಾಶ ಲಭಿಸಲಿದೆ. ಹೊಸ ಜಾಗದಲ್ಲಿ ಹೂಡಿಕೆ ಮಾಡಲು ಯೋಚಿಸ್ತಾ ಇರೋ ಜನರು ಇಂದು ಸಾಕಷ್ಟು ಧನ ಸಂಪತ್ತಿನ ಲಾಭವನ್ನ ಪಡೆಯೋ ಸಂಭವ ಇದೆ. ಕ್ರಿಯೇಟಿವಿಟಿಗೆ ಸಂಬಂಧಪಟ್ಟಂತೆ ಕೆಲಸವನ್ನ ಮಾಡೋ ಜನರ ಕೆಲಸವನ್ನ ಇಂದು ಎಲ್ಲರೂ ಹೊಗಳ್ತಾರೆ. ಇಂದು ನಿಮ್ಮ ಗೌರವ, ಖ್ಯಾತಿ ಹೆಚ್ಚಾಗಲಿದೆ. ಮನೆಯಲ್ಲಿ ನೀವು ನಿಮ್ಮ ಮಕ್ಕಳೊಂದಿಗೆ ಮೋಜು ಮಸ್ತಿಯಿಂದ ಕೂಡಿದ ಸಮಯವನ್ನ ಕಳೀತೀರಿ. ಮಕ್ಕಳು ನಿಮ್ಮ ಮಾತುಗಳನ್ನ ಕೇಳ್ತಾರೆ. ಹಾಗಾಗಿ ಅವರಿಗೆ ಅನುಕೂಲಕರವಾದ ವಾತಾವರಣವನ್ನ ನೀಡಿ. ಇದರಿಂದಾಗಿ ಮಕ್ಕಳಿಗೆ ಸಂಬಂಧಪಟ್ಟ ಚಿಂತೆಗಳು ದೂರವಾಗಲಿದೆ.
ಈ ಶನಿವಾರ ಅರಳಿ ಮರಕ್ಕೆ ನೀರನ್ನ ಅರ್ಪಿಸಿ ಶನಿ ಮಹಾರಾಜನ ಪ್ರತಿಮೆ ಎದುರು ಸಾಸಿವೆ ಎಣ್ಣೆಯಿಂದ ದೀಪವನ್ನ ಹಚ್ಚಿದ ಬಳಿಕ ಅರಳಿ ಮರದ ಕೆಳಗೆ ಸಹ ದೀಪವನ್ನ ಹಚ್ಚಿ. ಇದು ನಿಮ್ಮ ರೋಗ ಮತ್ತು ಕಷ್ಟವನ್ನ ದೂರ ಮಾಡುತ್ತೆ. tula rashi. ಈ ರಾಶಿಗೆ ಸೇರಿದ ಜನರ ಸಂಕಷ್ಟಗಳೆಲ್ಲವೂ ಈ ದಿನ ಶನಿದೇವನಿಂದ ದೂರವಾಗಲಿದೆ. ನೀವು ಸಾಹಸಮಯವಾದ ನಿರ್ಧಾರವನ್ನ ತೆಗೆದುಕೊಳ್ತೀರಿ. ತುಲಾರಾಶಿಯವರಿಗೆ ಹೆಚ್ಚಿನ ಲಾಭ ದೊರಕಲಿದೆ. ವ್ಯಾಪಾರವನ್ನ ಮಾಡೋ ಜನರು ಶತ್ರುಗಳು ನಿಮ್ಮನ್ನ ಸೋಲಿಸಲು ಸಾಧ್ಯವಾಗುವುದಿಲ್ಲ. ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ನೀವು ಅಲ್ಪ ದೂರ ಪ್ರಯಾಣಿಸೋ ಯೋಗವಿದೆ. ಈ ಪ್ರಯಾಣ ಸಂತೋಷ ಮತ್ತು ಲಾಭದಾಯಕವಾಗಿರಲಿದೆ. ಪ್ರಯಾಣದ ಸಂದರ್ಭದಲ್ಲಿ ಹೊಸ ಸಂಪರ್ಕಗಳನ್ನು ರಚಿಸ್ತೀರಿ. ಇದರ ಸಹಾಯದಿಂದ ನಿಮಗೆ ಲಾಭ ದೊರಕೋ ಯೋಗ ಇದೆ. ಲೇಖನ, ಶೋಧ, ಮುದ್ರಣ ಇತ್ಯಾದಿಗೆ ಸಂಬಂಧಿಸಿದ ಕೆಲಸವನ್ನ ಮಾಡೋ ಜನರಿಗೆ ಹೆಚ್ಚಿನ ಲಾಭ ದೊರಕಲಿದೆ. ನಿಮ್ಮ ಮಾತಿನ ಶೈಲಿಯಿಂದ ಹೆಚ್ಚಿನ ಪ್ರಯೋಜನವನ್ನ ಪಡಿತೀರಿ ಮತ್ತು ನಿಮ್ಮ ಮಾತಿನಿಂದ ಇತರರನ್ನ ಆಕರ್ಷಿಸುವಲ್ಲಿ ಯಶಸ್ಸು ಕಾಣ್ತೀರಿ. ಕುಟುಂಬ ವ್ಯವಹಾರವನ್ನ ಮಾಡೋ ಜನರಿಗೆ ಉತ್ತಮ ದಿನವಾಗಿರಲಿದೆ. ಕೆಲಸವನ್ನ ಮಾಡೋ ಜನರು ಹೊಸ ಯೋಜನೆಗಳಲ್ಲಿ ಭಾಗವಹಿಸುವ ಅವಕಾಶವನ್ನ ಪಡೀತಾರೆ. ನಿಮ್ಮ ಕಿರಿಯ ಸಹೋದರ ಸಹೋದರಿಯರೊಂದಿಗೆ ಹೊಸ ಕೆಲಸವನ್ನ ಶುರು ಮಾಡಬಹುದು. ಅವರ ಬೆಂಬಲ ದೊರಕೋದ್ರಿಂದ ನಿಮ್ಮ ಆತ್ಮಬಲ ಹೆಚ್ಚಾಗಲಿದೆ. ನಿಮ್ಮ ವೈವಾಹಿಕ ಜೀವನ ಉತ್ತಮವಾಗಿರಲಿದೆ. ಒಂದು ಪಾತ್ರೆಯಲ್ಲಿ 1 ರೂಪಾಯಿಯ ನಾಣ್ಯ ಮತ್ತು ಸಾಸಿವೆ ಎಣ್ಣೆ ಹಾಕಿ. ಅದರಲ್ಲಿ ನಿಮ್ಮ ನೆರಳನ್ನ ನೋಡಿ. ನಂತರ ಅದನ್ನ ಶನಿ ದೇವಸ್ಥಾನದಲ್ಲಿ ಇಡಿ. ಇದರೊಂದಿಗೆ ಶನಿದೇವನಿಗೆ ಕಪ್ಪು ಎಳ್ಳನ್ನ ಅರ್ಪಿಸಿ. vrushchika rashi. ಈ ರಾಶಿಗೆ ಸೇರಿದ ಜನರಿಗೆ ಈ ದಿನ ಶನಿವಾರದ ದಿನ ಸುಂದರವಾದ ದಿನವಾಗಿರುತ್ತೆ. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವನ್ನ ಪಡೆಯೋದ್ರಿಂದಾಗಿ ನಿಮ್ಮ ಆದಾಯ ಹೆಚ್ಚಾಗಲಿದೆ. ನಿಮಗೆ ಧನ ಸಂಪತ್ತಿಗೆ ಯಾವುದೇ ಕೊರತೆ ಆಗುವುದಿಲ್ಲ. ಇದರಿಂದಾಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗಲಿದೆ. ಸುಖ ಸಮೃದ್ಧಿಗೆ ಸಂಬಂಧಿಸಿದಂತೆ ಉತ್ತಮ ದಿನವಾಗಿರಲಿದೆ. ಕೆಲಸವನ್ನ ಮಾಡೋ ಜನರು ತಮ್ಮ ಕೆಲಸದಿಂದಾಗಿ ಹೊಸ ಹೊಸ ಸಂಪರ್ಕಗಳನ್ನು ಸಾಧಿಸ್ತಾರೆ. ಇದರಿಂದ ಹೆಚ್ಚಿನ ಪ್ರಯೋಜನಗಳು ಆಗಲಿವೆ. ನಿಮ್ಮ ಮಾತಿನ ಶೈಲಿ ಇನ್ನಷ್ಟು ಸುಧಾರಿಸಲಿದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳ ಸಂಪೂರ್ಣ ಬೆಂಬಲ ದೊರಕಲಿದೆ. ಸಂಪತ್ತಿಗೆ ಸಂಬಂಧಿಸಿದಂತಹ ಕೆಲಸದಲ್ಲಿ ನಾಳೆ ನಿಮಗೆ ಸಾಕಷ್ಟು ಲಾಭ ದೊರಕುವ ಅವಕಾಶ ಇದೆ. ನೀವು ಯಾವುದಾದರೂ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಾಳೆ ಅದರಿಂದ ಮುಕ್ತಿಯನ್ನ ಪಡಿತೀರಿ. ಮನೆಯಲ್ಲಿ ನೀವಂದುಕೊಂಡದಕ್ಕಿಂತ ಹೆಚ್ಚಿನ ಸಹಾಯ ದೊರಕಬಹುದು. ನೀವು ನಿಮ್ಮ ಸಂಗಾತಿ ಮತ್ತು ಮಕ್ಕಳ ಕಡೆಗೆ ಹೆಚ್ಚಿನ ಗಮನವನ್ನ ನೀಡ್ತೀರಿ. ಒಟ್ಟಾರೆಯಾಗಿ ದೇವನ ಕೃಪೆ ನಿಮ್ಮ ಮೇಲಿರಲಿದೆ. ಓಂ ಶಂ ಶನೇಶ್ವರಾಯ ನಮಃ ಮಂತ್ರವನ್ನ 108 ಬಾರಿ ಜಪಿಸಿ ಮತ್ತು ಯಾವುದೋ ಸ್ವಚ್ಛತಾ ಕೆಲಸ ಮಾಡುವವರಿಗೆ ಹಣವನ್ನ ದಾನ ಮಾಡಿ. ಇದನ್ನ ಮಾಡಿದಾಗ ಶನಿದೇವರು ನಿಮ್ಮಿಂದ ಸಂತೃಪ್ತರಾಗ್ತಾರೆ.
kumbha rashi. ಈ ರಾಶಿಗೆ ಸೇರಿದ ಜನರಿಗೆ ಶನಿವಾರದ ದಿನ ಅತ್ಯಂತ ಹೆಚ್ಚಿನ ಲಾಭ ದೊರಕಲಿದೆ. ಶನಿದೇವನ ಕೃಪೆಯೊಂದಿಗೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಪೂರ್ಣ ಲಾಭವನ್ನ ಪಡಿತೀರಿ. ನಿಮಗೆ ಯಶಸ್ಸು ದೊರಕೋದ್ರಿಂದ ಮನಸ್ಸು ಸಂತಸದಿಂದಿರುತ್ತೆ. ಕಿರಿಯ ಸಹೋದರ ಸಹೋದರಿ ಮತ್ತು ಸ್ನೇಹಿತರ ಸಹಾಯದಿಂದ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗಲಿದೆ. ಜೊತೆಗೆ ನಿಮ್ಮ ಒತ್ತಡಗಳೆಲ್ಲವೂ ದೂರವಾಗುತ್ತೆ. ಕೆಲಸವನ್ನ ಮಾಡೋ ಕುಂಭರಾಶಿಗೆ ಸೇರಿದ ಜನರಿಗೆ ಇಂದು ಉತ್ತಮ ದಿನವಾಗಿರಲಿದೆ. ಕೆಲಸದ ಸ್ಥಳದಲ್ಲಿ ನೀವು ಹೊಗಳಿಕೆಗೆ ಪಾತ್ರರಾಗ್ತೀರಿ. ನಿಮ್ಮ ಕೆಲಸಗಳಿಂದ ನಿಮ್ಮ ಹಿರಿಯ ಅಧಿಕಾರಿ ಸಂತಸದಿಂದ ಇರ್ತಾರೆ. ವ್ಯಾಪಾರವನ್ನ ವಿಸ್ತರಿಸಬೇಕು ಅಂತ ಯೋಜನೆಯನ್ನ ರೂಪಿಸುವವರಿಗೆ ಉತ್ತಮ ದಿನವಾಗಿರಲಿದೆ. ಈ ದಿಕ್ಕಿನಲ್ಲಿ ನೀವು ಮುಂದೆ ಸಾಗ್ತೀರಿ. ವೈವಾಹಿಕ ಜೀವನದಲ್ಲಿ ಸಂತೋಷ ನೆಲೆಸುವುದು. ಅವಿವಾಹಿತ ಕುಂಭರಾಶಿಗೆ ಸೇರಿದ ಜನರಿಗೆ ಇಂದು ಉತ್ತಮ ಪ್ರಸ್ತಾಪಗಳು ದೊರಕಲಿದೆ. ಮನೆಯಲ್ಲಿ ಅನುಕೂಲಕರ ವಾತಾವರಣ ಇರಲಿದೆ. ಮನೆಯಿಂದ ದೂರ ಇರೋ ಸದಸ್ಯರು ನಾಳೆ ಮನೆಗೆ ಆಗಮಿಸೋ ಸಂಭವ ಇದೆ. ಇದರಿಂದಾಗಿ ಮನೆಯಲ್ಲಿ ಸಂತೋಷಮಯವಾದ ವಾತಾವರಣ ಇರಲಿದೆ. ಶನಿದೇವರ ಪ್ರತಿಮೆ ಎದುರು ಶನಿ ಚಾಲೀಸ ಮತ್ತು ಶನಿ ಸ್ತೋತ್ರವನ್ನ ಪಠಿಸಿ. ಜೊತೆಗೆ ಕಪ್ಪು ಎಳ್ಳಿನಿಂದ ತಯಾರಿಸಿದ ಲಡ್ಡುಗಳನ್ನು ಅರ್ಪಿಸಿದ ನಂತರ ಅದನ್ನ ಜನರಲ್ಲಿ ಹಂಚಿ.